Okay sir.
Mulbagal ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಈ ವರ್ಷ ಭಾಳ ಖುಷಿಯಾಗಿದೆ ಜನ, ಯಾಕಂದರೆ ನಾನು ಎಮ್ ಎಲ್ ಎ ಆಗಿದ್ದಾಗ ನನ್ನ ಕಾಲದಲ್ಲಿ ಮಳೆ ಬಂದು ಎಲ್ಲ ಕೆರೆಗಳು ಕೋಡಿ ಹೋಗಿತ್ತು. ಅದು ರಿಪೀಟ್ ಆಗಿದೆ ಈ ಸರಿ.
ನಂಗ್ಲಿ ಕೆರೆ ಕೋಡಿ ಹೋಗಿದೆ ಸರ್, ನೀವು ಬಂದು ಪೂಜೆ ಮಾಡಿದ್ಮೇಲೆ.
ನಂಗ್ಲಿ ಕೆರೆನೂ ಕೋಡಿ ಹೋಗಿದೆ. ನಿನ್ನೆಯಿಂದ ಜನ ಹೋಗ್ತಾ ಇದ್ದಾರೆ, ಎಲ್ಲ ಕಡೆ ಪೂಜೆಗಳು ನಡೀತಾ ಇದೆ. ಅಂದರೆ ಇದು ಒಂದು ಸಮೃದ್ಧಿಯ ನಾಡಾಗಿದೆ. ಮೊದಲು ಎಲೆಕ್ಷನ್ ಬಂದಾಗ ಎಲ್ಲ ಒಣಗೋಗಿತ್ತು ಗರಿಗಳು, ಎಲ್ಲ ಗ್ರೀನ್ರಿನೇ ಇರಲಿಲ್ಲ, ಹಸಿರೇ ಕಾಣ್ತಾ ಇರಲಿಲ್ಲ. ಈಗ ನಾವು ಬೇರೆ ಆಗ ಮೂವತ್ತ್ಮೂರು ಕೆರೆ ತುಂಬಿಸಿದ್ದೆ, ಈಗ ಮತ್ತೆ ಹೆಚ್ಚಿಗೆ ಕೆರೆ ನೀರು ಬಂದಿದೆಯಲ್ಲ ಗೊತ್ತಿಲ್ಲ, ಆ ಸ್ಕೀಮಲ್ಲಿದೆ. ಆ ಕೆರೆ ನೀರು ತುಂಬಿ ಅಂತರ್ಜಲ ವೃದ್ಧಿಯಾಗಿ ದನಕರುಗಳಿಗೆ, ಜನಗಳಿಗೆ, ಜಾನುವಾರುಗಳಿಗೆಲ್ಲ ಅನುಕೂಲ ಆಗಿದೆ. ನೀರಿಗೇನು ಕೊರತೆ ಇಲ್ಲ. ಈಗ ಮೊದಲು ಕುಡಿಯೋ ನೀರಿಗೂ ತೊಂದರೆ ಆಗಿತ್ತು, ಟ್ಯಾಂಕರ್ನಲ್ಲಿ ಹೊಡಿತಾ ಇದ್ವಿ ನಾವು ಆವಾಗ, ಅದೆಲ್ಲ ನಿಂತಿದೆ ಈಗ. ಅಂದರೆ ಒಳ್ಳೆ ಕಾಲ ಬಂದಿದೆ ಅಂತ. ಸೊ ಜನಗಳು ಹಬ್ಬ ಚೆನ್ನಾಗಿ ಆಚರಿಸ್ಕೊಂಡು ಮತ್ತೆ ಇನ್ನೊಂದು ಮತ್ತೊಂದು ಮತ್ತೊಮ್ಮೆ ನಾನು ಅವ್ರಿಗೆ ಹೇಳೋದಷ್ಟೇ, ಇಲ್ಲಿನ ಜನ ಭಾಳ ಒಳ್ಳೆಯವರು. ನಾನು ನೋಡಿದಾಗ ಐದು ವರ್ಷ ನಾನು ಇದ್ದಲ್ಲ, ಎಲ್ಲ ನೋಡಿದ್ದೀನಿ, ಭಾಳ ಮರ್ಯಾದೆಯಾಗಿ ನಡ್ಕೋತಾರೆ ಜನ, ಯಾರಿಗೂ ಮೋಸ ದಗ ಇಲ್ಲ ಇಲ್ಲಿ. ಒಬ್ಬರಿಬ್ಬರು ಅದು ಇದ್ದಿದ್ದೇ, ಅದು ಅದು ಸಾಮಾನ್ಯ. ಬಟ್ ನಂಬಿದ್ರೆ ಪ್ರಾಣ ಪ್ರಾಣ ಕೊಡುವಂಥ ಜನ. ಈಗ ನೋಡಿ, ನಾನು ಇಷ್ಟು ವರ್ಷ ಎರಡು ವರ್ಷ ಆದಮೇಲೆ ಬಂದಿದ್ದೀನಿ, ಆಗಾಗ ಬರ್ತಾ ಇರ್ತೀನಿ. ಇವತ್ತು ಎಷ್ಟು ಜನ ನಮ್ಗೆ ಕೇಳೋರು, ಎರಡು ಸಾವಿರ ఇక్కడ పోతే ಎರಡು ಸಾವಿರ పోతే అంటే పోత్ని మా ఊరని పోత్ని ముందు చూస్తాం ఏమైంది ఇప్పుడు చెప్పకైతున్నారు జనాలు ఆశీర్వాదం ఉంటే ఏం కావాలా కావచ్చు కదా. ಆಶೀರ್ವಾದ ಇದ್ದರೆ ಏನು ಬೇಕಾದ್ರೂ ಆಗ್ಬೋದು. ದೇವರ ಮೇಲೆ ನಮ್ಮ ಕುಡು ಕುಡುಮಲೆ ವಿಘ್ನೇಶ್ವರ, ಆಮೇಲೆ ಆಂಜನೇಯ ಸ್ವಾಮಿ, ಇವರ ಆಶೀರ್ವಾದ ಸದಾ ಎಲ್ಲರ ಮೇಲೆ ಇರಲಿ, ನಮ್ಮ ಮೇಲೇನೂ ಇರಲಿ ಅಂತ ನಾನೇ ಕೇಳ್ಕೊತೀನಿ. ಹೇಳ್ತಾ ಮುಂದಿನ ದಿನಗಳಲ್ಲಿ ಎಲ್ರಿಗೂ ಒಳ್ಳೇದಾಗಲಿ ಅಂತ ಶುಭ ಹಾರೈಸ್ತೀನಿ. ನಮಸ್ಕಾರ.
ಸರ್, Mulbagalಲ್ಲಿ ಪ್ರತಿಯೊಂದು ಪಕ್ಷವರು ತಮ್ಮನ್ನು ತುಂಬ ಗೌರವಿಸ್ತಾರೆ, ಪ್ರೀತಿಸ್ತಾರೆ. ಅದರಿಂದ ನಿಮ್ಮ ಒಂದು ಕಾರ್ಯವೈಖರಿನ ಮತ್ತೆ.
ಈಗ ನಾನು ಪಾರ್ಟಿ ಪಕ್ಷ ನೋಡಿಲ್ಲ, ನಿಮ್ಗೆ ಗೊತ್ತಿರಬೇಕು. ಮಿನಿಸ್ಟರ್ ಎಮ್ ಎಲ್ ಎದಾಗ ಕಷ್ಟ ಅಂತ ಬಂದಾಗ, ಇಂಥ ಪ್ರಾಬ್ಲಮ್ ಅಂದಾಗ ಪ್ರತಿಯೊಬ್ಬರಿಗೂ ಸಂಬಂಧಪಟ್ಟ ಇಲಾಖೆಯಲ್ಲಿ ಏನೇ ಸಮಸ್ಯೆ ಇದ್ದರೂ ನಾನು ಬಗೆಹರಿಸ್ತಾ ಇದ್ದೆ. ಅದು ಕೆಲವ್ರಿಗೆ ಇರ್ಸು ಮುರ್ಸಾಗಿರ್ಬೋದು, ಹಂಗೆ ಮಾಡೋಕ್ಕಾಗೋದಿಲ್ಲ. ಅದು ನಾನೊಬ್ಬ ಇಂಡಿಪೆಂಡೆಂಟಾಗಿ ಗೆದ್ದಿದ್ದು, ಬಟ್ ಕಾಂಗ್ರೆಸ್ ಸಪೋರ್ಟೆಡ್ ಒಪ್ಕೊತೀನಿ. ಬಟ್ ಒಂದ್ಸರಿ ಎಮ್ ಎಲ್ ಎ ಆದಮೇಲೆ ಅವ್ರು ಎಲ್ರಿಗೂ ಎಮ್ ಎಲ್ ಎನೇ. ನಾವು ನಾವು ಬಂದ ತಕ್ಷಣ ಕಾಂಗ್ರೆಸ್ ಜನತಾ ಬಿ ಜೆ ಪಿ ಅಂತ ಕೇಳಿ ಕೆಲಸ ಮಾಡಬಾರ್ದು.
ಇಲ್ಲ.
ನಾನು ಘಂಟಾಘೋಷ ಹೇಳ್ತೀನಲ್ಲ, ಅಂದರೆ ಸ್ವಲ್ಪ ಪ್ರಿಫರೆನ್ಸ್ ಕೊಡೋಣ, ನಾವು ಸಪೋರ್ಟ್ ಮಾಡಿದ್ರೆ ಒಂದು ಸ್ವಲ್ಪ ಹೆಚ್ಚಿಗೆ ಪ್ರಿಫರೆನ್ಸು. ಅದು ಸಾಮಾನ್ಯ ಪ್ರಜೆಗಳಿಗೆ ಮಾತ್ರ ಏ ನೀನು ಓಟ್ ಹಾಕಿಲ್ಲ ಹೋಗ, ನಮ್ಗೇನು ಗೊತ್ತಿತ್ತ ಬ್ಯಾಲೆಟಲ್ಲಿ ಯಾರು ಹಾಕಿದ್ರು ಹಾಕಿದ್ರು, ಹಾಂ ಹಾಕದೇ ಇರೋನು ನಿಮಗೆ ಸರ್ ಹಾಕಿದ್ದು ಅಂತಾನೆ. ಇಷ್ಟು ಜನ ಹೇಳೋ ನನಗೆ ಆ ಥರ ನೋಡಿದ್ರೆ ನನಗೆ ಎರಡು ಲಕ್ಷ ಓಟ್ ನನಗೆ ಬರ್ಬೇಕಪ್ಪ, ಎಲ್ಲಿ ಬಂತು ಆ ಥರವೆಲ್ಲ ನಮ್ಮಲ್ಲ. ಆದರೂ ಜನ ನಮ್ಮ ಪರ ಇದ್ದಾರೆ, ಇಲ್ಲ ಅಂತಲ್ಲ. ಕೆಲಸ ಮಾಡಿದೀವಲ್ಲ, ಆ ಶಾಶ್ವತವಾಗಿ ಅದೊಂದು ಆ ಹೆಸರು ಉಳ್ಕೊಂಡ್ರೆ ಸಾಕು ಅಂತ ನಾನು ಯಾರು ಹೇಳ್ತಾ ಇದ್ದೆ. ಈಗ ಅಷ್ಟೇ ಬೇಕಾಗಿತ್ತು.
ಇವತ್ತಿನ ವಿಶೇಷ ಇವತ್ತು
ಇವತ್ತು ವಿಶೇಷ ನಮ್ಮ ಆನಂದ್ ರೆಡ್ಡಿ ಅವರು ಮೊಮ್ಮಗಳದ್ದು ಮುಂದೆ ಅವರು ಅವರು ಬೆಂಗಳೂರಲ್ಲಿ ನಾಮಕರಣನೂ ಮಾಡಿದ್ರು, ಇಲ್ಲಿ ಮುಂದೆ ಅವ್ರು ಮಾಡಿದ್ರು. ಅವತ್ತು ಹೇಳಿದ್ರು ನನಗೆ ಬರಬೇಕು ಬರಲೇಬೇಕು ಅಂತ. ಇವತ್ತು ಬೆಂಗಳೂರಲ್ಲಿ ಒಂದು ಕಾರ್ಯಕ್ರಮ ಇತ್ತು ಯಲಹಂಕ ಕಡೆ, ಅದು ಮುಗಿಸ್ಕೊಂಡು ಶಾರ್ಟ್ ಕಟ್ಟಲ್ಲಿ ಬಂದು ಇಲ್ಲಿ ಬಂದು ರೀಚ್ ಆದ್ವಿ. ಈಗ ಅವರು ಆಗಲೇ ಮಾತು ಕೊಟ್ಟಿದೆ, ಅವರು ಅವತ್ತಿಂದ ನನ್ನ ಹಿತೈಷಿಗಳು.
ನನ್ನ ಈ ಹಿತವನ್ನು ಬಯಸುವಂಥವ್ರು. ಅವ್ರು ಮೊದಲಿಂದ ಹಂಗೆ ಇದ್ದೀವಿ ನಾವು. ಕಾಂಗ್ರೆಸ್ಸಲ್ಲಿ ಬ್ಲಾಕ್ ಪ್ರೆಸಿಡೆಂಟ್ ಆದಾಗಿಂದ ಹಿಂಗೆ ಇದ್ದೀವಿ. ಈಗಲೂ ಆಗಾಗ ಬಂದ್ರೆ ಮನೆಗೆ ಹೋಗಿ ಫ್ಯಾಮಿಲಿ ನಾವೆಲ್ಲ ಫ್ಯಾಮಿಲಿ ಫ್ರೆಂಡ್ಸೇ ನಾವು ನಾವು ಆನಂದ ನಾವೆಲ್ಲ. ರಾಜಕೀಯ ಬೇರೆ, ಸ್ನೇಹ ಬೇರೆ. ರಾಜಕೀಯದಲ್ಲಿ ಯಾರು ಮಿತ್ರರು ಶತ್ರು ಹೇಳೋಕ್ಕಾಗಲ್ಲ, ಯಾವ ಟೈಮಲ್ಲಿ ಏನಾಗುತ್ತೆ. ಹಾಗಾಗಿ ನಾವು ಇಲ್ಲಿ ಬಂದಿದ್ದೀವಿ, ಅವ್ರ ಆತಿಥ್ಯ ಸ್ವೀಕಾರ ಮಾಡಿ ಈಗ ಹೊರಡ್ತಾ ಇದ್ದೀವಿ. ನಮಸ್ಕಾರ.
ಸರ್, ನಿಮ್ಮ ಅಧಿಕಾರಾವಧಿಯಲ್ಲಿ ಪೆಂಡಿಂಗ್ ಏನಾಗಿದೆ?
ಬಿಟ್ಟೋಗಿದ್ದನ್ನ ಈಗ ಎಮ್ ಎಲ್ ಎ ಕೈಲಿ ಮಾಡಿಸ್ಕೊಡಿ.